ಹಿಂದೂಗಳ ಸರ್ಕಾರಿ ನೌಕರದಾರ ಜಬರ್ದಸ್ತಿ ಮಾಡಿ ರಾಜೀನಾಮೆ ತಗೋತಾ ಇದ್ದಾರೆ ಮತಾಂಧರು ಅಲ್ಲಿಯ ಹಿಂದೂಗಳನ್ನ ದೇವಸ್ಥಾನಗಳನ್ನ ಹೆಂಗ್ ಕೆಡಲಕ ಜೀವಂತನಿಗೆ ನೋಡ್ಲಾಕ ಕಾಶ್ಮೀರನಾಗ ಆದಾಗ ಕಾಶ್ಮೀರ ಫೈಲಿ ನೋಡದಂತ ಅಯೋಗ್ಯ ನನ್ನ ಮಕ್ಕಳು ಕಾಂಗ್ರೆಸ್ ಹೇಳ್ತಿದ್ರು ಇದು ಬೋಗಸ್ ಐತೆ ಹೇಳಿ ಕೇರಳದಲ್ಲಿ ಲವ್ ಜಿಯಾದದಲ್ಲಿ ಆದಂತ ಘಟನೆ ಬಗ್ಗೆ ಒಂದು ಸಿನಿಮಾ ಬಂದ್ರೆ ಏನ್ ಇದ್ರು ಇದು ಬೋಗಸ್ ಐತೆ ಅಂತ ಹೇಳಿ ಇವತ್ತು ಬಂಗ್ಲಾದ ಟಿವಿಯವ್ ನೋಡಿದೀರಿಲ್ಲೋ ವಾಟ್ಸಪ್ನಾಗ ನೋಡತ್ತೀರಿಲ್ಲೋ ಇವತ್ತು ನಮ್ಮ ದೇಶನಂಗು ಬರ್ತದೆ ಕೇರಳದಲ್ಲಿ ಕೇರಳದಲ್ಲಿ ಹಿಂದೂಗಳ ರಕ್ಷಣೆ ಇಲ್ಲ ಅಲ್ಲಿ ಅಂತ ಅದು ಹೆಂಗಸು ಕೂತೈತು ಪಶ್ಚಿಮ ಬಂಗಾಳದಾಗ ಅದು ರಾಕ್ಷಸ ಐತೆ ಅದು ಹೆಂಗಸು ಅಲ್ಲ ಅದು ಸುಮ್ಮ ಸಾಮಾನ ಹಿಂದೂಗಳ ಪರಿಸ್ಥಿತಿ ಏನದು ಆತ್ಮಹತ್ಯಾ ವೈದ್ಯಕೀಯ ಕಾಲೇಜ್ ನಲ್ಲಿ ಹಾಸ್ಪಿಟ್ಲ್ ನಲ್ಲಿ ಅದಕ್ಕೇನು ಇಲ್ಲ ಹೆಣ್ಣು ಮಗಳ ಅತ್ಯಾಚಾರ ಹಾಕಿ ಕೊಲೆ ಆದ್ರೂ ಸಹ ಆ ಹೆಣ್ಣಾಗಿ ಖಬ್ರಿರ್ಲಾರಂತ ಸ್ವಾರ್ಥ ರಾಜಕಾರಣಿಗಳು ದೇಶದಲ್ಲಿ ಗಣಪತಿಯ ಮೆರವಣಿಗೆ ಮಾಡಬೇಕಾದ್ರೂ ನನ್ನ ಮಕ್ಕಳಿಗೆ ಏನಾಗಿದೆ ಇವರು ಮಸೂದಿಗೆ ಮುಂದೆ ಕುಡಿಬಾರ್ದತ್ತ ವಾರಿಸ್ಬಾರ್ದತ್ತ ಹಂಗಾಗಿ ಇಲ್ಲಾ ಕೈ ಮಕ್ಕಳು ಕಾನ ಗಾಂಧಿ ಅವ ನೆಹರು ಗಾಂಧಿ ಕೂಡ ಒಂದು ಪಾಕಿಸ್ತಾನ ಮಾಡಿ ಕೊಟ್ಟಾರಲ್ಲ ಹೋಗಿರಲ್ಲಿ ಹ್ಯಾಂಗ ಕೊಡಿರಿ ಕ್ಯಾನ್ಸರ್ ಕೊಡ್ರಿ ನಮಾಜ್ ಬಿಡ್ರಿ ಡಬ್ಬರಿ ಬಿಡ್ರಿ ಈ ದೇಶ ನರೇಂದ್ರ ಮೋದಿಯವ್ರ ತನ ಯೋಗಿ ಆದಿತ್ಯನಾಥ್ ಇರುತನ ನೀವು ಬಾಲ ಬಿಚ್ಚಂಗಿಲ್ಲ ಇರ್ಬೇಕಾದ್ರೆ ಚಂದಗೆ ಇರ್ರಿ ನಮ್ಗೆ ಹಂಗೆ ಬೇಕು ಹಿಂಗ ಬೇಕು ನಾವು ಮಾಡಿದ್ದೇದು ಹಿಂದೂಸ್ತಾನ್ ನಮ್ದು ನಮ್ಮ ಅಪ್ಪ ನಿಮ್ಮ ಅಪ್ಪನೇ ಯಾವಾಗ ಹುಟ್ಟೇನ ಹದಿನಾಲ್ಕು ಮೂರು ವರ್ಷದಿಂದ ಊಟನಾ ನಮ್ಮ ಧರ್ಮಕ್ಕೆ ಇಷ್ಟೇ ಇಷ್ಟ ಹುಟ್ಟೈತೆ ಯಾರು ಹೇಳೋಕೆ ಆಗಿಲ್ಲ ಅದಕ್ಕೇ ನಮ್ದು ಇಶ್ಯೂ ಐತೆನ್ರ ಬಾ ಸನಾತನ ಹಿಂದೂ ಧರ್ಮಕ್ಕ ಇಂತ ಮೊಹಮ್ಮದ್ ಬಾಯ್ ಅಮ್ಮಗಾರ್ಂಗ ಯೇಸು ಕ್ರಿಸ್ತನಂಗ ಈ ಧರ್ಮ ಸ್ಥಾಪನೆ ಮಾಡಿದ್ರ ಸನಾತನ ಧರ್ಮದಾಗ ಹೇಳೋರು ಯಾರ ಈ ದೇಶನಾಗ ಹುಟ್ಟಾರೇನ್ರಿ ಸನಾತನ ಧರ್ಮಕ್ಕ ವಯಸ್ಸಿಲ್ಲ ಸ್ಥಾಪಕರಿಲ್ಲ ಸ್ವತಃ ದೇವರು ಶಿವನೇ ಈ ಒಂದು ಧರ್ಮವನ್ನ ಸನಾತನ ಧರ್ಮವನ್ನ ಸೃಷ್ಟಿ ಮಾಡಿದಂತ ಆ ದುರ್ದೈವ ಅಂದ್ರೆ ಇವತ್ತು ನಮ್ಮ ಟ್ಯಾಮಿ ಹಾಕೊಂಡ ಕೆಲವೊಂದು ಲಪಂಗ ಸ್ವಾಮಿಗಳು ಲಿಂಗಾಯಿತು ಹಿಂದೂಗಳು ಅಲ್ಲ ತಾನ ಮತ್ ಟ್ಯಾಮಿ ಅದು ಕಿಸಿ ಯಾಕೆ ಹಾಕೊಂಡಿರಬಹುದು ಆಕಳ ಸಗಡಿಲೆ ಗೋಮಾತ ಸಗಡಿಯಿಂದ ತಯಾರಾದಂತ ಇವತ್ತಿ ಅದು ಕಿಸಿ ಯಾಕೆ ಹೋಗಿ ಗಡ್ಡ ಬಿಟ್ಟು ಅಲ್ಲೇ ನಮಾಜ್ ಮಾಡಿ ನೀವು ಒಬ್ಬ ಸ್ವಾಮಿ ಹೇಳತ್ತಾನ ಏನಾತಾನ ಲಿಂಗಾಯಿತು ಇಸ್ಲಾಂ ಒಂದೇ ಸಮನಾರಂತ ನಾಚಿಕೆ ಆಗ್ಬೇಕು ದಸ ನಂಬ್ರೇನು ಸ್ವಾಮಿನ ಅದಕ್ಕೆ ಕಿಸಿಗೆ ಹತ್ಕೋತ ಕಟ್ ಮಾಡ್ಕೋ ಸ್ವಾಮಿಗಳು ಇವ್ರು ಏನಾಗ್ಯಾರ ನೀವು ಏನು ಮಾಡ್ಬಿಟ್ರಿ ಕೆಲವೊಂದು ಸ್ವಾಮಿಗಳಿಗೆ ಚಲೋ ಮಣಕ ಗಾಡಂಬಿ ಅಲ್ಲಿಂದ ತುಪ್ಪ ತುಪ್ಪಾತ್ ಬಿಡ್ತಿತ್ತು ಮೊದಲು ಆಕಳ ಎಮ್ಮೆ ಇದು ಏನು ಮಾಡ್ತಿದ್ರು ನಮ್ಮ ಹೆಣ್ಮಕ್ಕಳು ಮೊದಲೇನು ಹಿಡ್ತಾರಲ್ಲ ಅದ್ರ ತುಪ್ಪ ಮಾಡಿ ಸಾಂಬಳಿಗೆ ದೇವರಿಗೆ ಕೊಡ್ತಿದ್ರು ಹಿಂದ್ ತಿಂದು ತಿಂದು ಹಿಂಗೆ ಮಾತಾಡಕ ನೀವು ಹತ್ತಿರ ಸಾಂಬಳಿಗೆ ಕಾರ್ನಿ ಮುಗಿದೆ ಬಿಡ್ರಿ ದಕ್ಷಿಣದೇ ಬಿಡ್ರಿ ಹಿಂಗಾಗ್ತಾರಲ್ಲ ಇದರಿಂದ ಒಂದೊಂದು ಇಲ್ಲಪ್ಪ ಸನಾತನ ಧರ್ಮನೇ ನಮ್ಮ ಧರ್ಮ ಲಿಂಗಾಯತರು ಅದರ ಒಂದು ಭಾಗ ವೀರಸವರು ಬೇರೆ ಅಲ್ಲ ಲಿಂಗಾಯತರು ಬೇರೆ ಅಲ್ಲ ಮರಾಠರು ಬೇರೆ ಅಲ್ಲ ದಲಿತರು ಬೇರೆ ಅಲ್ಲ ರಾಹುಲ್ ಗಾಂಧಿ ನೀನು ಹೇಳ ಅಮೆರಿಕಾದಾಗ ಮೀಸಲಾತಿ ತೆಗೆದು ಎಲ್ಲ ವಿಚಾರ ಮಾಡಿರಿ ನೀವು ಭಾಳ ಕಷ್ಟದಾಗ್ಯದ ಹಿಂದೂ ಸಮಾಜ ನಮ್ಮೂ ಜನಧರ್ಮದಾಗ ಹುಟ್ಟಿದವ್ರೆ ಕೆಲವೊಂದು ಅವ್ರಿಗೆ ಹುಟ್ಟಿದಂಗೆ ಅದರ ಮೇನ್ ಪ್ರಾಬ್ಲಮ್ ಈ ದೇಶದಾಗಿಯೇನೋ ನಮ್ಮ ಸ್ವಾತಂತ್ರ್ಯದಲ್ಲಿ ಸಾವರ್ಕರ್ ಹೇಳಿದರು ನನಗ ಮುಸ್ಲಿಮರಿಂದ ಭಯ ಇಲ್ಲ ನಮಗೇನಲ್ಲ ನನಗೆ ಭಯ ಇರೋದು ದೇಶನಾಗ ಹಿಂದೂಗಳಂಗಿರುವಂತ ನಾಲಾಯಕರಿಂದ ನನಗೆ ಬಹಳ ಭಯ ಐತೆ ಒಕ್ಕ ಪಾಸ್ತಿ ದೇಶನಾಗ ನಾ ವಿಧಾನಸಭೆ ಮಾತಾಡಿದೆ ನಾನನ್ನ ಪ್ರಧಾನಮಂತ್ರಿಗಳಿಗೆ ಪತ್ರ ಬರ್ದೆ ಹನ್ನೆರಡು ಲಕ್ಷ ಎಕರೆ ಜಮೀನ್ ಐತಿ ದೇಶನಾಗ ನೀರು ಮಾಡಿದ ತಪ್ಪುದು ಅನಾಲಾಯಕ ನೀರು ಯಾರು ಈ ದೇಶದಿಂದ ಓಡಿ ಹೋಗಲ್ಲ ಅವರ ಆಸ್ತಿ ಅದನ್ನೆಲ್ಲ ಒಕ್ಕಪ್ಪತ್ ಮಾಡ್ದ ಮುಂದ ಮನಮೋಹನ್ ಸಿಂಗ್ ಒಂದು ಅದಕ್ಕಿಂತ ಕತರ ಕೆಲಸ ಏನ್ ಮಾಡ್ದಂದ್ರ ಸಿದ್ದೇಶ್ವರ ಗುಡಿ ಒಕ್ಕಪ್ಪ ಅಂತ ಹೇಳಿ ಅವ್ರು ಬರ್ಕೊಂಡ್ರೆ ಮುಗಿದೋಯ್ತು ನಿಮಗೆ ಕೇಳಾಕ ಕ್ವಶನ್ ಮಾಡ್ಲಾಕ ನಿಮ್ಗೆ ಸುಪ್ರೀಂ ಕೋರ್ಟ್ನಾದ್ರು ಅಧಿಕಾರ ಇಲ್ಲ ನೀವು ಎಲ್ಲಿ ಹೋಗ್ಬೇಕು ಅವ್ರಿಗೆ ನ್ಯಾಯ ಮಾಡ್ಲಿಕ್ಕ ಯಾರ ನನ್ನ ಮಕ್ಕಳು ತುಡುಗು ಮಾಡಿರ್ತಾರ ಯಾರು ಕೇಳಿದ್ರು ಅವ್ರ ಬಲ್ಲಿ ಕೋರ್ಟಿಗೆ ಹೋಗ್ಬೇಕು ಇಲ್ಲೇ ಲಕ್ಷ್ಮಿ ಪರ್ವಿ ಲಕ್ಷ್ಮಿ ಗುಡಿದ ಹಾಗೆ ಹತ್ತೊಂಬತ್ತು ಎಕರೆ ಆಗೈತಿ ಆರ್ ಎಕರೆ ಇಲ್ಲಿ ದರ್ಗಾದಾಗ ಒಂದು ಸಣ್ಣ ಒಂದ್ನೂರ ಎಪ್ಪತ್ತ ಎಕರೆ ಒಂದ್ ನೂರ ನಾಲ್ಕು ಸಣ್ಣ ಇಲ್ಲಿ ಪೊಲೀಸ್ ಹೆಡ್ ಕ್ವಾರ್ಟರು ಅಲ್ಲೇ ಒಬ್ಬ ಏನೋ ಹಿಂದಕ್ಕೆ ನಾಲ್ಕು ಅವರ ಜೀವನ ನಮಾಜ್ ಮಾಡೋದು ಹಾ ಇಲ್ಲಿ ನಿನ್ನೆ ಹಾಕಿದ್ದಕ್ಕ ಆಲಮಗಿರಿ ಬಸ್ ಇದ್ದೀವಿ ಆಲಂಗಿರಿ ಗೊತ್ತಿಲ್ಲ ಬಿಜಾಪುರವ್ರಿಗೆ ಆಲಂಗಿರಿ ವಾದಶ ಹಾಕಿದ್ರು ನಾನು ನಾಲಯ ನನ್ನ ಮಗ ಯಾರಿಗೂ ಮಗ ಅದಕ್ಕೆ ಅವಿ ಅದಕ್ಕೆ ಪೊಲೀಸ್ ಎಡ್ಕಾರ್ಟ್ಮೆಂಟ್ ಐತಿ ಈಗ ನಾವು ತೆಗಿಬೇಕು ತೆಗೆದು ಮೇನ್ ಒಳ್ಳೆ ಲೋಡ್ ಮಾಡ್ಬೇಕಾದ್ರೆ ಹೈಕೋರ್ಟಿಗೆ ಹೋಗ್ಯ ಹೋಗಲಿ ಎಡ್ ಮಿಸ್ ಎಲ್ಲಿ ಹೋಗ್ತಾರೆ ಹೋಗಲಿ ಒಕ್ಕಪ್ಪ ತೆಗದ್ಮೇ ಎಲ್ಲ ಯಾವ್ಯಾವ ಕಸಗೊಂಡು ಮೇನ್ ರೋಡು ಮಾಡ್ತೀವಿ ಒಳ್ಳೆ ದೇವಸ್ಥಾನ ಪಡ್ತೀವಿ ಇದು ಬರೊಬ್ಬರಿ ಎಲ್ಲಿ ಇಡ್ಬೇಕು ಅಲ್ಲಿ ಹಿಡ್ತೀವಿ ಒಕ್ಕಟ್ಟಿರ್ಬೇಕಿನ್ಬೇಕು ನಾ ಲಿಂಗಾಯತ ರಮ ನಾ ಮರಾಠ ನಾ ರಜಪೂತ ನಾ ದಲಿತ ಅಂದ್ರೆ ಪಾಕಿಸ್ತಾನದಾಗ ದಲಿತರು ಉಳ್ದಾರನ್ರಿ ಕಲಾಸಾಗಿ ಹೋಗ್ಬಿಟ್ಟ ದಲಿತರು ಉಳ್ದಲ್ಲ ಹಿಂದೂಗಳು ಉಳ್ದಲ್ಲ ಇನ್ನೂ ನಾವು ಜಾತಿಯಿಂದ ಹೊರಗೆ ಬಂದಿಲ್ಲ ಯಾವ ಮುಖ್ಯಮಂತ್ರಿ ಆಗ್ತಾನ ಮೊದಲ ಯಾವ ಜಾತಿ ಮುಖ್ಯಮಂತ್ರಿ ಬೇಕು ಗಣಪತಿಗೆ ವಿದೌಟ್ ಪರ್ಮಿಷನ್ ಪೊಲೀಸರು ಬಂದು ಪರ್ಮಿಷನ್ ಕೊಟ್ಟು ಯಾವುದೇ ಮಸೂದೆ ಒಂದೇ ಕಾಲ ಬಿತ್ತಂದ್ರ ಅದು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಇತ್ತಂದ್ರ ಬಾಬಾ ಗುಲ್ಡೋಜರ್ ಕೊಡಮ ಇರಬೇಕು ಅಂತ ಮುಖ್ಯಮಂತ್ರಿ ಬೇಕಿಲ್ಲ ಈ ರಾಜ್ಯಕ್ಕೂ ಅಂತವರೇ ಬೇಕಾಗ್ಯ ಕರ್ನಾಟಕ ನಾಗಮಂಗಲ ಏನು ಮಾಡಿರಲಿಲ್ಲ ನೀವು ಒತ್ತಿಡಿದು ಸ್ವಚ್ಛ ಮಾಡಿಲ್ಲ ಅಂದ್ರೆ ನಮ್ಮ ಹೆಸರು ನಾವು ಮಾತ್ರ ಇದೇ ಕಾನೂನು ದೇಶನಾಗ ಹಿಂದೂಗಳ ಜೊತೆಗೆ ಚೆನ್ನಾಗಿರ್ತಿದ್ರೆ ಏರ್ಲಿ ಏರ್ಲಿ ಅಂದ್ರೆ

ನಾನೇನೋ ಡೂಪ್ಲಿಕೇಟ್ ಹೋಟ್ ಮಾಡ್ತೀನಿ ನೀವೇ ಮಾಡ್ತೀನಿ ಡೋಟತ್ತ ಇಪ್ಪತ್ತೈದು ಸಾವಿರ ಹೋಟ್ ಡೂಪ್ಲಿಕೇಟ್ ಮಾಡಿದ್ದೀನಿ ನೀವು ಹುಷಾರಿನಲ್ಲಿ ಹದಿನೆಂಟು ಆಗುತ್ತಿದ್ದ ಮೊದಲೇ ನೀವು ಊಟದ ಬಿಜಾಪುರ ಯಾವಾಗಲೂ ಛತ್ರಪತಿ ಶಿವಾಜಿ ಮಹಾರಾಜ ಬಬಾ ಹಾಕ್ಬೇಕು ನೀನು ಯಾರು ಹೇಳಿದ್ರು ಹರಿಸೇ ರೋಡ್ ಇಟ್ಟಿಡ್ತೀನಿ ಅಂದ್ರೆ ನಾವೇ ಹರಿಸಲಾಕ ನಾವೇನು ಬಿಡೋದಿಲ್ಲ ಔರಂಗಜೇಬ್ಸಲ್ಲಿ ಇಟ್ಟಿದ್ರೆ ಅದು ಯಾವ್ದೋ ಬಸ್ ಸ್ಟ್ಯಾಂಡ್ ಮಕ್ಕಳ ಅದನ್ನು ತೆಗೆದು ನಾನು ಭಾರತ ರತ್ನ ಡಾಕ್ಟರ್ ಎಪಿಜಿ ಕಲಾ ಮಾರ್ಗ ಮಾಡಿದೆ ಯಾರು ಈ ದೇಶದ ಅನಾದಿಂದ ನಮ್ ಜೊತೆಗೆ ನಾವು ಗೋಷ್ಠಿ ಮಾಡ್ತೀವಿ ಯಾರು ಗದ್ದಾರಿ ಮಾಡ್ತಾರ ಇನ್ನಿ ಮ್ಯಾಲ ನಾವು ಸಬ್ಕಾ ಸಾಥ್ ಸಬ್ ಕಾ ವಿಕಾಸ್ ಪ್ರಯಾಸ ಇಲ್ಲ

ಅಲ್ಲಿಂದ ಒಂದೆರಡು ಓಡೋದು ಗ್ಯಾಸ್ ಕೊಟ್ಟರೆ ಎಲ್ಲ ಕೊಡಲ್ಲ ಎರಡು ಸಾವಿರದ ಮುನ್ನೂರ ಇಪ್ಪತ್ತೆರಡು ಓಟ್ನಾಗ ಬಿ ಜೆ ಪಿಗೊಂದು ಓಟ್ ಬಿದ್ದಿಲ್ಲ ಎಲ್ಲ ಮೊದಲ ಬಿದ್ದಾವು ಇದನ್ನ ನೀವು ತೊಗೊಳ್ಬೇಡ್ರಿ ಇಲ್ಲ ರೀ ಈಗ ಹೋಟೆಲ್ ಭಾಳ ಚಲೋದ್ರಿ ನಮ್ಮ ಹಣಕಂಬರಂಗಲ್ಲ ಮಕ್ಕಳ ಒಂದು ಇದೆ ಆಗೋದಿಲ್ಲ ನೀವು ಹಣತಂಬರ ಆಗಿರಿ ಎಲ್ಲರೂ ಅವ್ರೆಂದು ನೀವು ಆಗೋದಿಲ್ಲ ಫಿಫ್ಟಿ ಪರ್ಸೆಂಟ್ ಆಗುತ್ತೆ ಹಂಗೆ ತುಂಬ ಭಯ ಭಯ ಫಿಫ್ಟಿ ಪರ್ಸೆಂಟ್ ಗಾಕದ ನಿಮ್ಮನ್ನ ಮೊದಲು ನಿಮ್ಮನೆ ಹೊಳೆಯದು ಅದಕ್ಕೆ ಬಂಧುಗಳೇ ಇವಾಗ ಗಣೇಶನ ಸಂದೇಶ ಏನಪ್ಪ ಅಂದ್ರೆ ಇನ್ನು ಮುಂದಿನ ದಿವಸನಾಗ ಹಿಂದೂಗಳು ದೇವ್ರ ಪೂಜಾ ಸಾಮಾನು ತಗೋದು ಎಲ್ಲಿ ತಗೋಬೇಕು ಹಿಂದೂಗಳ ಕಂಗಡಿಯಾಗಿ ತಗೋಬೇಕು ಹಾರ ಎಲ್ಲಿ ತಗೋಬೇಕು ನಮ್ಮ ಹೊಡೆ ಹೆಣ್ಮಕ್ಳು ತುಂಬಿಸ್ತಾರೆ ಈಗ ಹೆಣ್ಣು ಕಾಯಿಪಾಲೆ ಬಜಾರ ಮಾಡಿರಲ್ಲ ಬಿಜಾಪುರನಾಗ ಒಂದು ಮೂವತ್ತು ಕಡೆ ಕಾಯ್ಪಾಲೆ ಮಾರ್ಕೆಟ್ ಮಾಡಿರ್ಬೇಕು ಬಿಜಾಪುರನಾಗ ಈಗ ಬರೋಬ್ಬರಿ ಮೆರ್ತಕ್ಕದ ಯಾಕೆ ಗೊತ್ತ ಯಾಕೋ ನಾವೆಲ್ಲ ಗಟ್ಟಿದೀವಿ ಅಂತ ಹೇಳಿಲ್ಲ ಬಿಜಾಪುರನಾಗ ಒಂದಿತ್ತು ಅಡ್ಯಾಡ್ ಜನ ತು ಹಾಕಿ ರಾತ್ರಿ ಅಡ್ಯಾಡತು ಬಿಟ್ಟು ಬಿಡಿಗೆ ಅವ್ರು ರಾತ್ರಿಯಲ್ಲೇ ಹೇಳ್ದ ನಿಮ್ಗೆ ನಮಗೆಲ್ಲ ವಾಟ್ಸಪ್ನಾಗ ಬರ್ತಾವೆ ಫೋಟೋ ಗೌಡ್ರ ಇವತ್ತು ಇಲ್ಲೆಲ್ಲ ನೋಡ್ರಿ ಇವ್ರು ಎಲ್ಲ ಕುತ್ ನೋಡ್ಲತ್ತ ಎಲ್ಲಾನು ಕೊಡ್ತದ ಅದಕ್ಕೆ ಯಾರು ಸ್ವಚ್ಛ ಸ್ವಚ್ಛಕ ಮಾಡಿ ಇಬ್ಬಟ್ಟು ಕುಕ್ಕುಮೆಟ್ಕೊಂಡು ಹಾರ ಮಾಡ್ತಿರ್ತಾರ ಅಂಥವಲ್ಲೇ ಹಾರ ತಗೋರಿ ಚಾಮಾರಿಯಲ್ಲಿ ಕುತ್ತು ರಾತ್ರಿ ದರ್ಶನ ಬರ್ತೀನಿ ಹಾರ ಕಟ್ಟಿರ್ತಾರ ಅಲ್ಲಿ ಹಾರ ತಗೋಬೇಕು ಮುಂಜಾನೆ ಹಾರ ಕಟ್ಟತಿರ್ತ ಭಯ ಹಾರದ ನಿಮಗೆ ಮಾನ ಮರ್ಯಾದೆ ಇತ್ತಿಲ್ಲ ಈ ಹೋಗಿ ಹಾಕೊಂಡವರು ಕುಂಕುಮ ಹಾಕೊಂಡವರು ಇಲ್ಲಿ ತೂತಿಟ್ಟವರು ಅದನ್ನೆಲ್ಲ ನೋಡಿ ನೀ ಹಿಂದೂ ಜೈಶ್ರೀರಾಮ ಹೋಗ್ತಾರೆ ಜೈ ಶ್ರೀರಾಮ್ ಮೂವತ್ತ ಬಿಎಲ್ ಯಾರಿಗೋ ಬಿಜಾಪುರ ಐದು ಹತ್ತು ಏನು ಕ್ಷಮಾ ಕಮ್ಮಿ ಎಲ್ಲರ ಪರಂಪರ ಗುಟ್ಗಾತಿ ಅಂತ ಕನಸು ಮಾಡ್ತೀವಿ ಅದಕ್ಕೆ ಎಲ್ಲೂ ಚೌಕಸಿ ಮಾಡಬಾರ್ದು ಬಡವರು ಕೂತಿದ್ರ ಎಷ್ಟೋ ವಯಸ್ಸಾದ ಹಳ್ಳಿಯಾಗಿ ಮಂದಿ ಬರ್ತಾರೆ ಅವತ್ತು ನಮ್ಮ ಕಾಯ್ಪಲ್ಲಿ ಮಾಡಲಾಗ ಬಿಜಾಪುರಕ್ಕ ಆ ಹೆಣ್ಮಕ್ಳ ಕಡೆ ತಗೋ ವಯಸ್ಸಾದ ಮುದುಕ ಮುದುಕಿ ಕೂತಿರ್ತಾರ ಅವ್ರ ಮಕ್ಕಳು ನೋಡ್ಕೊತಿರ್ಲಿಲ್ಲ ಅವ್ರ ಆ ಕಾಯ್ಪಲ್ಲೆ ಮಾಡಿ ಜೀವನ ಮಾಡ್ತಿರ್ತಾರ ಒಂದು ರೂಪಾಯಿ ಎರಡು ರೂಪಾಯಿ ಹೆಚ್ಚು ಕೊಡ್ರಿ ಪುಣ್ಯ ಪುಣ್ಯ ಹಾಕಿ ಪುಣ್ಯ ಆಗಪ್ಪ ನೀವು ನೋಡಿರಿ ನಾ ಎಲ್ಲ ಹೋಗಿದಾಗ ಎಪ್ಪತ್ತೈದು ಅಂತ ನೂರು ರೂಪಾಯಿ ಕೊಟ್ಟು ಬರ್ತೇನೆ ನಾನು ಹೇಳಿ ಕೊಟ್ಟಾನ ಪಂಚೀಸ್ ರೂಪಾಯಿ ಹೆಚ್ಚು ಇದು ಇಲ್ಲಿ ಹೇಳೋದೇ ಯಾವ ಪುಣ್ಯ ನಿಮ್ಮ ಮಕ್ಕಳಿಗೆ ಇದು ನಮ್ಮ ಅವ್ರಿಗೆ ಕೊಟ್ಟರೆ ಚಿನ್ನಕ್ಕೆ ಪಂಚೀಸ್ ರೂಪಾಯಿ ಜಾಗದೇ ಹೇಳಿ ಮತ್ತೆ ಚಿನ್ನಾರ್ ಕೆಲಸ ಪುಣ್ಯ ಹಾಕಿದ್ರೆ ಬನ್ನಿ ಮಕ್ಕಳಿಗೆ ನಮ್ಮ ಜನಾಂಗ ನಾಯಿ ಇದ್ದೇವೆ ನಾವು वंध तुकडीदरे ऐनत नये मनी तुम्ही मक्त भट मग कि हाव नुकड्या डेक्त मन मध्ये कं होणकोळी बंद गणेशन हबक सेक्युरीटी पोलीस पर्मिशनु करेंट इ पर्मिशन डी जे हच बि हच ಐದು ವರ್ಷ ಕಾಯಿಸರೆ ಶಂಕವಡಿತನ라우ಗೆ ಯಾವ ಕಾಯ್ದೆ ಇಲ್ಲ ನಾ ಬಂದೆ ಅಂತ ಹೇಳ್ತಾರೆ ಹಿಂದಕ್ಕೆ ಆ ರ ಬ್ಯಾಂಕ್ ಇದ್ದಿಲ್ಲ ಅವಾಗ ಅವ ಮಾಟ್ಿದ್ರು ನಮಕ ಈಗ ನಾನು ಬಾಯ್ಕತಿದ್ರೆ ದೇವರೇ ಹೋಗ್ತ ತನ ಹಂಗ ಐದು ಸಲ ನಿರ್ಮಾಣ ನಿರ್ಮಾಣ ಬರಕ ಕಸೌ ಅಡ್ಕೋರಿ ಬಿಟ್ಟು ನಮಗೆ ಯಾಕ ಕೊಂಡ್ರಿ ಕೊಡ್ತಾರೆ ನಾವು ಸಹ ಕಾರಣ ಮಾಡಿದಂ 75% ಅಲ್ಲಿ ಹಿಂದೋ ಅವರ ಅಲ್ಲಿ ಮೊಸೋದಿನ ಕಚ್ಚಿಬಹುದು ಲೇ ನೋ ಪರ್ಮಿಷನ್ ಮಂದಿರ ನಮ್ಮಲ್ಲಿ ಇವಾಗ ನಮ್ಮ ಗತಿ ಹುಡುಗ ಪಡಗ ಭ್ರಷ್ಟಾಚಾರ ಬಂದ್ ಕರ್ನಾಟಕವನ್ನ ಹಿಂದೂ ಸಾಮ್ರಾಜ್ಯವನ್ನ ಮಾಡಿ ಛತ್ರಪತಿ ಶಿವಾಜಿ ಮಹಾರಾಜ ನಮ್ಗ ಆದರ್ಶ ಯಾರು ಛತ್ರಪತಿ ಶಿವಾಜಿ ಮಹಾರಾಜ ಮರಾಠ ರಾಜ್ಯ ಸ್ಥಾಪನೆ ಮಾಡಲಿಲ್ಲ ಅವರು ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು ಮಹಾರಾಣಾ ಪ್ರತಾಪ್ ಮಹಾರಾಣ ಪ್ರತಾಪ್ ದಕ್ಷಿಣ ಭಾರತ ನಮ್ಗೆ ಗೊತ್ತಿಲ್ಲ ಉತ್ತರ ಭಾರತದಾಗ ಮಹಾರಾಣ ಪ್ರತಾಪ್ ಅಂದ್ರೆ ಇವತ್ತೇನೇ ಅಕ್ಬರ್ ಬರೇ ಮಹಾರಾಣ ಪ್ರತಾಪ್ ಹೆಸರು ಹೇಳದ್ರೆ ಇದು ಅಕ್ಬರ್ ಮಹಾರಾಣಾ ಪ್ರತಾಪ್ ದಸರಾ ಒಳಗ ಬೈಕೊಂಡ್ ಬಿಡ್ತಿದ್ದ ಅಷ್ಟು ಭಯ ಇತ್ತು ಎಷ್ಟು ಏಳು ಕೂಟ ಮಹಾರಾಣ ಪ್ರತಾಪ್ ಕೈಯಲ್ಲಿ ಕಡಗದ ಎರಡು ಕಿಲೋದು ಒಂದೂರ ಎಂಟು ಕಿಲೋ ಮಹಾರಣ ಪ್ರತಾಪ್ ಹೇಗೆಟ್ಟಿತ್ತು ಒಂದೂವರೆ ಕೆಲವೇ ಅಂತ ಎಲ್ಲ ಅದರ ಕೇಳಿ ನಾವೆಲ್ಲ ಇವತ್ತು ಇವತ್ತು ತುಂಟು ಹಚ್ಕೊಂಡಿವಿ ದುರ್ದೈವದಿಂದ ದೇಶನಾಗೆ ಕೆಲವೊಂದು ಮಠಾಧೀಶರು ಜಾತಿ ಅತೀತರೋ ನಮ್ಮ ತೊಂದರೆ ನೋಡಿ ಗಾಂಧಿ ಹೇಳುವ ಭಾಗ ಹೇಳಿ ನಮ್ಮೆಲ್ಲರ ತಂಡ ಮಾಡಿ ಹೋಗ್ಬೇಕಾಗ್ತದೆ ನಮ್ಮಲ್ಲಿ ಗಾಂಧಿ ತತ್ವ ನೀಡಲಿಲ್ಲ ನಮ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವ್ರ ಅಕ್ಕ ನಮ್ಮದು ಸರ್ದಾರ್ ವಲ್ಲಭಾಯಿ ಪಟೇಲ್ ರಕ್ತ ನಮ್ಮದು ಛತ್ರಪತಿ ಶಿವಾಜಿ ಮಹಾರಾಜ ರಕ್ತ ನಮ್ಮ ಚಂದೋಲಿ ರಾಯಣ್ಣ ರಕ್ತ ನಮ್ದು ಸಂತ ಕನಗರಾಜ ರಕ್ತ ನಮ್ಮದು ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತ ನಮ್ಮದು ನೀರಾಣಿ ಪಿತೂರು ಚೆನ್ನಮ್ಮ ರಕ್ತ ನಮ್ಮದು ಮಹಾರಾಣ ಪ್ರತಾಪ್ ರಕ್ತ ಆ ರಕ್ತದ ನೀವೇನೇ ಇವತ್ತು ಹೇಳ್ದ ಮನೆ ಓಡಿದಾಗ ಎಮ್ ಎಲ್ ಎ ಸಿದ್ದರಾಮಯ್ಯವ್ರಿಗೆಲ್ಲ ಟಚ್ ಮಾಡ ಮೋದಿಯವ್ರ ಮನೆ ಹೋಗ್ತೀವಿ ನಿನಗೇ ನಡಿಲಾಕೋದು ಮೋದಿಯವ್ರ ಮನೆಗೆ ಯಾವಾಗ ಹೋಗಬೇಕಲ್ಲ ಹೋಗ ನೋಡೋನು ನಾನೇ ಈ ದೇಶನಾಗ ಹಿಂದೂಗಳ ಸ್ಯಾಂಡ್ರೆ ತೋಟ ಎಲ್ಲಿ ಅಲ್ಲವ ನೀವು ತಾಕತ್ತಿದ್ರೆ ಮೋದಿ ಮನೆಗೆ ಹೋಗಿ ನೋಡಿ ನಿಮ್ಮ ನೋಡ್ರೆ ನೀವು ಎಲ್ಲ ಮುಗಿಸೇ ಬಿಡ್ತೀವಿ ಹೇಳ್ತೀವಿ ಈ ದೇಶದಾಗ ಕೆಲವ್ ಮಂದಿ ಹೇಳ್ತಾರ ಭಾರದಲ್ಲಿ ಬಂಗ್ಳ ಆಗ್ತದೆ ಕೆಲವು ದಿವಸ ಬಕ್ಕಳೆಯ ಬಂಗ್ರಾ ಮಾಡೂರು ಹಳ್ಳದ ಸುತ್ತಲೂ ಎಲ್ಲ ಕಡೆ ಬಕ್ರಾವು ತಯಾರಾಗೀ ಸಮಯ ಬಂದ್ರೆ ಕತ್ತಿ ಹಿಡಲಿಕ್ಕೆ ನಾವು ತಯಾರಾಗಬೇಕು ನಮ್ಮ ಮನೆಗ್ ಉಳ್ಳಾಗಡ್ಡಿಗಳ ಕಟ್ಟೆ ಚಾಕು ಇಟ್ಟಿಲ್ಲ ಅಂದ್ರೆ ನಮ್ಮ ಆತ್ಮರಕ್ಷಣೆಗಾಗಿ ಶಿವಾಜಿ ಮಹಾರಾಜ ಕಡ್ಗತ್ ನಾವು ಮಕ್ಕಳೇ ನಿಮ್ ಬಳಿ ಟಿಪ್ಪು ಸುಲ್ತಾನ್ ಕಡ್ಗತ್ತಲ್ಲ ಗಾಂಧಿ ಚೌಕನಾಗ ಮಕ್ಕ ನಂಬಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜು ಮಹಾರಾಣ ಪ್ರತಾಪದು ವೀರಾಣಿ ಕಿತ್ತೂರು ಚಂದ್ರು ಕಡ್ಗುನು ನಂಬಲ್ಲಿ ಎಲ್ಲ ಹೂವು ಜಂಗ್ ಹತ್ತಿವ ಬಹಳ ದಿವಸ ಆಯ್ತು ಬಂದ್ರೆ ನಿಮ್ ಇನ್ಯಾಗ ಎಲ್ಲರೂ ನಿಮ್ ಮನ್ಯಾಗ ತಯಾರಿ ಇನ್ ಮುಂದೆ ಹಂಗೆ ಕಾಲು ಬರ್ತದ ನೀವು ಅನಿವಾರ್ಯವಾಗಿ ನಿಮ್ಮ ರಕ್ಷಣೆಗಾಗಿ ನಾವೇನು ಯಾರು ಹೋಗಿ ಜಗಳ ತೆಗುದಿಲ್ಲ ಆದ್ರೆ ನಮ್ಮ ಆತ್ಮ ರಕ್ಷಣೆಗಾಗಿ ಅದು ಬೇಕಿಲ್ಲ ಇನ್ವ್ಯಾ ಬರೀ ಉಳ್ಳಾಗ್ತೀವಿ ಚಾಕು ಮನೆಗೆ ಇಡಬಾರ್ದು ನಮ್ಮ ಮನೆಗೆ ಏನಾರ ಬಂದ್ರೆ ಒಂದರೆ ಒಂದರೆ ಒಂದು ಹೊಡೆದ್ರೆ ಹಿಂದೂ ಹೋಡ್ತಾರೆ ಮಕ್ಕಳು ಅವರು ಆಗ್ಗೊಳ್ತಾರೆ ಇಲ್ಲೇ ನಮ್ಮ ಇಲೆಕ್ಷನ್ದಾಗ ಎಸ್ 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 ಹೈಸ್ಕೂಲ್ ಬಂದ ಬಂದ್ ನಿಂತು ದಂದಿಗೊಂಡ್ ಹಿಂದೂಗಳು ಹೋಟ್ ಹಾಕ್ಲಾರ ನಾನು ಅವ ಗುರುಗರ್ಚಿ ಎಲ್ಲ ನಿಂತಿದ್ವಿ ಇಲ್ಲೆಲ್ಲ ಸಂದರ್ಷಿಂಗ್ ಕಾಲೇಜು ಚಾಲು ಮಾಡ್ತೀವ್ ಅಲ್ಲಾರೇ ನಾವು ಇಲ್ಲಿ ಅದ್ಭುತ ಎಲ್ಲ ಗಾಳು ಭಾರಿ ನೋಟ್ರವಾ ಏನ ಹೋಗುದು ನಿಮ್ಗೆ ಏನು ಮಾಡ್ತೀವಿ ನಮ್ ಹಿಂದೂಗಳು ಚಟ ನಾನು ಮರ್ಯಾದೆ ಹೇಳ್ತೇನೆ ಶಿವಾಜಿ ಮಹಾರಾಜ್ ಮರ್ಯಾದೆ ಕೇಳ್ತಾರೆ ನಮ್ಮದಾಗಿ ಮಾತಾಡ್ತೀನಿ ಎದ್ರು ನಿಮ್ಗೆ ಪೊಲೀಸರು ಸಾಥ್ ಕೊಡ್ತಾರೆ ಅರ್ಗೂ ಅವ್ರ ಬಳಿ ಅರಿತು ಇದ್ರು ಆಗ್ತಾನೆ ನೀನೇ ಓದೋಗೋಣ ಅವ್ರು ಏನ್ ಮಾಡಿ ನೋಡಿ ನೋಡಿ ಮಾತ್ರ ಬರೀ ಹಿಂಗೆ ನಾವು ಕಲ್ತ್ಕೊಂಡು ಬಾಳುತ್ತೆ ನಾವು ಇದು ಎಟೆನ್ಸಿ ನಮ್ಮವ್ರು ಬಾರಿ ಇರ್ತೀವಿ ಎಂಡಕ್ಕೆ ಬಂದೆ ಕುಣ ಇನ್ನು ಹಿಂಗೆ ನಡೀತೀನಿ ಇದು ಮೀಟಿಂಗ್ ಮಾಡ್ತಾರೆ ಪೊಲೀಸ್ ಇಲಾಖೆ ಎಲ್ಲರೂ ಸೌಂದರ ಭಾವನಿಂದ ಎಂಟು ಗಂಟೆಗೆ ಬೇಟನ್ನು ಬಂಧ ಮಾಡ ಅವ್ರು ಹೇಳ ಅವ್ರಿಗೆ ಯಾಕೆ ಐದು ಸಲ ಹೋಗ್ಕೊತಾರೆ ಹೋಗ್ತಾ ನನಗೆ ನೋಡಿ ಒಂದು ಬಿಜಾಪುರ ನಾನು ಅವಾಜ್ ಹಾಕಿದ್ದಂಕ ಇದೇ ಕರ್ನಾಟಕದ ಡಿಜೆ ಆಲ್ವಾ ಹೇಳ್ಕೋ ನಾನು ಆ ದಿನ ನನಗೆ ಬಂತಾವು ಕೋರ ವಿಷಯ ಪರಿಶೋಧನೆ ಕೊಟ್ಟಿಲ್ಲ ಯಾ ಪಿಸೈ ಹೇಳ್ತಿನಿ ಯಾಕ ಕಂಸನೇ ದಿನ ಸಾಕ್ಷುಣೋ ಬಿಡ್ತೀನಿ ಮುಂದೆ ಹೋಗಿ ಬಾಸಿಗೆ ಬಂದೆ ಬಾ ಪೋರಿಯಾ ಅಣ್ಣೆ ಕೇರ್ ಮಾಡ್ ನೀ ಏನ್ ಮಾಡ್ತೀಯಾ ನಿಮ್ಮ ಡಿಜೆ ಮನೆ ಕೊನೆಗೆ ಪಾಪ ਥೋಲೇಸ ನೀ ವರಕ್ಷಣೆ ಮಾಡ್ ಅಂತ ಅವನು ಬಂದೋದು ಪೊಲೀಸರು ಮುಂದೆ ಕುಡಿದ್ರೆ ಭಾಳ ಪೋಷಕ ಏನು ಭಾಳ ಗಂಡಸ್ತಾನ ಕುಡಿಯಂ ಕುಡಿರೋ ಗಣಪತಿ ಮುಂದೆ ಕುಡೀ ಅವ್ ಗಣಪತಿ ಏನು ತರಗತಿಯಲ್ಲಿ ಮಾತಾಡ ಹೆಂಗೆ ಕಟ್ಟಿರು ಆಯೋಗ್ಯ ಆ ಯೋಗಿ ನಂಗೆ ಮಾತಾಡೋಣ ಆಚೆ ಮಾಡಬಾರ್ದು ನೀವು ಹೋಗೋದು ಪೊಲೀಸರು ಬಂದು ಬಿಡಿ ಪೊಲೀಸರು ಸುಮ್ಮನೆ ಪಾಪ ಏನು ನಮ್ದೇ ಇತ್ತು ಭಾಳ ಮಾರಾಟ ಒಂದು ಹೋದಲ್ಲ ಇದೇ ಮಾಡಬೇಕು ಗೌಡ ಗಮ್ಲಿಲ್ಲ ಗೌಡ ಪರ್ಮಿಷನ್ ಕೊಡ್ಸಿ ಕೊಡ್ಸಪ್ಪ ಅಯ್ಯೋ ನಾವು ಬರ್ತೀನಿ ಮನೆಯ ಹಾಡ ಬಂದ್ ಮಾಡಿದ್ದು ಅದನ್ನು ಪರ್ಮಿಷನ್ ಕೊಡ್ಸಿದ್ರೆ ಯಾರು ಬಿಜಾಪುರದ ಎಮ್ ಎಲ್ ಎರ ಹೇಳ್ದಾಗ ವಯಸ್ ಹಾಕಿಲ್ಲ ಗಣಪತಿ ಹದಿನೈದು ಸಲಕ್ಕಾಗಿ ಅವನು ನಿಷೇಧಿತ ಹಾಡುಗಳನ್ನು ಹಚ್ಚಬಾರದು ಮಸೂದಿಗೆ ಮುಂದೆ ಕುಣಿಯಬಾರದು ನಾವು ಅಯೋಧ್ಯೆ ರಾಮ ಮಂದಿರ ಬನ ಹಚ್ಚುತ್ತೇವೆ ಮುಂದೆ ಕುಣಿಯುತ್ತೇವೆ ಜೈ ಶ್ರೀರಾಮ್ ಅನ್ನುತ್ತೇವೆ ಕಿತ್ಕೋದಕ್ಕೆ ಕಿತ್ಕೋದು ಹಾಡು ಹಾಡು ಇದು ಹಿಂದೂಸ್ತಾನ ಐತಿ ನಾವು ಬಿಜಾಪುರದ ನಮ್ಮ ಪುಣ್ಯದಲ್ಲಿ ಇಡೀ ಕರ್ನಾಟಕ ಡಿಜೆ ಓಪನ್ ಆಯ್ತು ರಾಮ ಮಂದಿರದ ಹಾಡು ಓಪನ್ ಆಯ್ತು ಇನ್ನ ಬಿಜಾಪುರದಲ್ಲಿ ಏನು ಮಾಡ್ಬೇಕಾರೆ ಕರ್ನಾಟಕಕ್ಕೆ ಇನ್ನು ನಾಗಮಂದಿರ ಕಡೆ ಅಕಡೆ ಹೋಗ್ತೀವಿ ಮಂಡ್ಯ ಮೈಸೂರ ಇನ್ನ ಅಡಿಗೆ ಹಿಂದೂಗಳಾತಿನಾಗ ಇಲೆಕ್ಷನ್ ಆಗ್ತೀನಿ ಜಾತಿ ನೋಡ್ರಿ ಎಲ್ಲ ಹಿಂದೂಗಳು ಹಂಗ್ರಿ ಎಲ್ಲ ನಾವು ಏನ್ ಮಾಡಬೇಕು ಬೋಲೋ ಭಾರತ್ ಪತಾಂತಿ ಛತ್ರಪತಿ ಶಿವಾಜಿ ಮಹಾರಾಜ್ ಟಿ ಇಲ್ಲ ಬಾಯಿ ಹೋಳ ತಾಕಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರಿಗೆ ಸ್ವಾತಂತ್ರ್ಯ ವೀರ ವಿನಾಯಕ ದಾಮೋದರ ಸಾವರ್ಕರ್ ಅವರಿಗೆ ಲೋಕಮಾನ್ಯ ತಿಲಕರಿಗೆ ಸ್ವಾಮಿ ವಿವೇಕಾನಂದರಿಗೆ ಬಿಜಾಪುರದ ಗಂಡುಗಲಿ ಸ್ವಾಭಿಮಾನಿ ಹಿಂದೂಗಳಿಗೆ ಧನ್ಯವಾದ